ಎಲ್ಲರಿಗೂ Iqra news 24x7ಗೆ ಸ್ವಾಗತ. 207ನೆಯ ಭೀಮಾ ಕೋರೆಗಾಂವ್ ವಿಜಯೋತ್ಸವ. ಕೋರೆಗಾಂವ್ ಯುದ್ಧ ಇತಿಹಾಸದಲ್ಲಿ ಮುಚ್ಚಿ ಹೋದ ಸಾಹಸದ ಘಟನೆ. 28,000 ಸೈನಿಕರನ್ನು ಕೇವಲ 500 ಜನ ಸೈನಿಕರು ಸೇರಿಕೊಂಡು ಸೋಲಿಸಿದ ಕದನ. ಪೇಶ್ವೆಗಳ ಆಡಳಿತದಲ್ಲಿ ಜಾತಿ ಮೇಲು ಕೀಳುಗಳ ವಿರುದ್ಧ ಸೆಟೆನಿಂತು ಮಾನವೀಯ ಮೌಲ್ಯಗಳನ್ನು ಪಡೆದುಕೊಳ್ಳಲು ಹಂಬಲಿಸುವ ಮಹರ್ ಸೈನಿಕರ ಧೈರ್ಯ, ಸಾಹಸ, ಕೆಚ್ಚೆದೆಯ ಹೋರಾಟ. ಶೋಷಿತರ ಮೇಲ್ಜಾತಿ ಶೋಷಿತರ ವಿರುದ್ಧ ಅವರ ಶೋಷಣೆಯ ನಡವಳಿಕೆಯ ವಿರುದ್ಧ ಯುದ್ಧ ಘೋಷಿಸಿ ನಡೆಸಿದ ಗೆಲುವು ಅದು ಭೀಮಾ ತೀರದಲ್ಲಿ ನಡೆದಿದ್ದರಿಂದ ಅದು ಇತಿಹಾಸದಲ್ಲಿ ಭೀಮಾ ಕೋರೆಗಾಂವ್ ಯುದ್ಧವೆಂದು ಪ್ರಸಿದ್ಧವಾಗಿದೆ. ಇಂದು ಇದರ ಅಂಗವಾಗಿ ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನಲ್ಲಿ ಮಹಾಲಿಂಗಪುರ ನಗರದಲ್ಲಿ ಪ್ರಪ್ರಥಮ ಬಾರಿಗೆ 2007ನೇ ಭೀಮಾ ಕೋರೆಗಾಂವ್ ವಿಜಯೋತ್ಸವವನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ರಮೇಶ್ ಕೆಸರಗೊಪ್ಪ ಮತ್ತು ಪ್ರಹ್ಲಾದ್ ಹತ್ತೂರ್, ಹನುಮಂತ ಶ್ರೀಶೈಲ್ ದೊಡ್ಮನಿ, ಮುಸ್ಲಿಂ ಮುಖಂಡರು ಸೇರಿ ಅಂಬೇಡ್ಕರ್ ಸರ್ಕಲ್ನಿಂದ ಗಡದಲ್ಲಿ ಬಸವೇಶ್ವರ ಸರ್ಕಲ್ ಮುಖಾಂತರ ಹಚ್ಚಿ ಟಿಪ್ಪು ಸುಲ್ತಾನ್ ಮತ್ತು ಭೀಮಾ ಕೋರೆಗಾಂವ್ ಸಾಂಗ್ ಅನ್ನು ಹಚ್ಚಿ ಭಾರತ ದೇಶದ ಸಂವಿಧಾನ ಶಿಲ್ಪಿಯಾದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮೂರ್ತಿಯನ್ನು ಮೆರವಣಿಗೆ ಮಾಡುತ್ತಾ ವಿಜೃಂಭಿಸುತ್ತಾ ಮೆರವಣಿಗೆಯನ್ನು ಮುಕ್ತಾಯಗೊಳಿಸಿದರು.
ರಮೇಶ್ ಕೆಸರಗೊಪ್ಪ, Mahalingpur ರಹಿವಾಸಿ, ಮಾದಿಗ ಸಮಾಜ ಅಧ್ಯಕ್ಷರು ನಾವು.
Bureau report, Iqra news, Mahalingpur.
ಇಲ್ಲೆಲ್ಲ ನಿಂತಾರೆಲ್ಲ ಹಿರಿಯರು ನಮ್ಮ ಮಾದಿಗ ಸಮಾಜ ಅಧ್ಯಕ್ಷರು. ಇವತ್ತು ಒಂದು 207ನೇದು ಭೀಮಾ ಕೋರೆಗಾಂವ್ ವಿಜಯೋತ್ಸವ ದೊಡ್ಡ ಪ್ರಮಾಣದಲ್ಲಿ ನಾವು ಇವತ್ತು ಆಚರಿಸಿದ್ವಿ ದಿನ ಮಹಾಲಿಂಗಪುರಲ್ಲಿ. ಈ ದಿವಸ ನಾವು ಆಚರಿಸಬೇಕಾದ್ರೆ ನಮ್ಮ ಹಿರಿಯರು, ನಮ್ಮ ಯುವಕರು ಕೂಡಿಕೆರೆಯಿಂದ ಯಶಸ್ವಿ ಮಾಡ್ಯಾರು. ಮತ್ತು ಈ ಮಹಾಲಿಂಗಪುರದಲ್ಲಿ ನಮ್ಮ ಮುಸ್ಲಿಂ ಸಮಾಜ ಆಗಲಿ, ಲಿಂಗಾಯತ್ ಸಮಾಜ ಆಗಲಿ, ಎಲ್ಲ ಸಮಾಜ ಐತಿಲ್ಲ, ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿ ಮಾಡ್ತಾರೋ. ನಮ್ಮ ಮಾದಿಗ ಸಮಾಜ ಆಗಲಿ, ಜಾತಿ ಪಾತಿ ನಮ್ಮ ಮಹಾಲಿಂಗಪುರ ನಡೆಯಲ್ಲ. ಮಹಾಲಿಂಗೇಶ್ವರ ಜಾಗ ಇದು, ದೊಡ್ಡ ಜಾಗ. ಎಲ್ಲರೂ ಜಾತ್ರೆ ಬಂದು ಮುಸ್ಲಿಮ್ಸ್ನು ಮಹಾಲಿಂಗೇಶ್ವರ ಜಾತ್ರೆ ಮಾಡ್ತಾರೋ. ಆ ಗುಡಿಯಾಗ ಹೋಗಿ ನಾ ಫಸ್ಟ್ ಟೈಮ್ ನೋಡಿ ಮಹಾಲಿಂಗಪುರ ಅಂಥ ಪವಿತ್ರ ಸ್ಥಾನದಲ್ಲಿ ನಮ್ಮ ಜಾತ್ರೆ ಎಲ್ಲ ಸಮಾಜದವರು ಕೂಡಿಕೆಯಿಂದ ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಎಲ್ಲ ಗೌಡ್ರಾಗಲಿ, ಲಿಂಗಾಯತ್ ಸಮಾಜ ಆಗಲಿ, ಎಲ್ಲ ಸಮಾಜದವ್ರು ನಮ್ಮ SC ಅಂದ್ರೆ ಅವ್ರು ಎಂದೂ ಶೀಲ ಮಾಡಿಲ್ಲ, ನಮ್ಮ ಊರಲ್ಲಿ ನಡೆಯಲ್ಲ. ಎಲ್ಲರೂ ಒಬ್ರಿಗೊಬ್ರು ಕೈ ಹಿಡಿದ ಕೆರೆ ಜಾತ್ರೆ ಮಾಡ್ತಾರೋ. ಹಿಂಗ ಜಾತ್ರೆ ಮುಂದೆ ಮಾಡ್ಕೋತ ಹೋಗೋಣ ಅಂತ ಕೇರಿಂದ ಎಲ್ಲ ಹಿರಿಯರಿಗೆ, ಮುಖಂಡರಿಗೆ, ಸಮಾಜದವ್ರಿಗೆ ಬೇಡ್ಕೊಂತ ಕೇರಿಂದ ಐತಿಲ್ಲ. ಎರಡು ಮಾತು ಮುಗಿಸ್ತು. ತುಂಬ ಧನ್ಯವಾದ.